ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ನಾನು ನಿನ್ನೆಯಿಂದ ಮಾತನಾಡಲಿಲ್ಲ. ಮಾತನಾಡುವುದಕ್ಕೆ ಹಲವು ವಿಷಯಗಳಿದ್ದವು. ಆದರೆ ಕೆಲವೊಮ್ಮೆ ನಮಗನ್ಸುತ್ತೆ ಮೌನ ಬೇಕು ಅಂತ. ಸೊ ಮಾತು ಮತ್ತು ಮೌನಕ್ಕೆ ಒಂದು ಸಂಬಂಧ ಇರುತ್ತೆ. ಎಲ್ಲ ಸಂದರ್ಭಗಳನ್ನು ಮಾತನಾಡುವವರು ಇರ್ತಾರೆ, ಅವರು ಮೂರ್ಖರಾಗಿರ್ತಾರೆ. ಎಲ್ಲ ಸಂದರ್ಭದಲ್ಲಿ ಮೌನವಾಗಿರುವವರು ಹಾಗೆ. ಸೊ ಕೆಲವೊಮ್ಮೆ ಮೌನವಾಗಿ ಇರಬೇಕು ಅಂತ ಅನಿಸ್ತಾ ಮೌನವಾಗಿ ಇದ್ದು ಬಿಡಬೇಕು. ಸೊ ನನಗೆ ಆ ವಿಮಾನ ಅಪಘಾತದ ಚಿತ್ರಗಳು ನನ್ನ ಕಣ್ಣು ಮುಂದೆ ಬಂದು ನನ್ನ ಒಂದು ರೀತಿ ಹಾಂಟ್ ಮಾಡ್ತಾ ಇತ್ತು. ಬೇರೆ ಏನು ಮಾತನಾಡಬೇಕು? ಸೊ ನಾನು ಬಹಳ ಮುಖ್ಯವಾಗಿ ಈ ಜನಗಣತಿಯ ವಿಚಾರ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕೆಂದರೆ ಕಾಂಗ್ರೆಸ್ ಹೈಕಮಾಂಡ್ ಇದರಲ್ಲಿ ಮಧ್ಯಪ್ರವೇಶ ಮಾಡಿದ್ದು. ಮಧ್ಯಪ್ರವೇಶ ಮಾಡುವ ಮೂಲಕ ಸಿದ್ದರಾಮಯ್ಯನವರ ಕನಸಿಗೆ ಕಾಂಗ್ರೆಸ್ ಹೈಕಮಾಂಡ್ ಚಪ್ಪಡಿ ಕಲ್ಲು ಎಳೆದದ್ದು. ಇದರ ಬಗ್ಗೆ ಮಾತನಾಡಬೇಕಾಗಿತ್ತು. ನಾನು ಮಾತನಾಡೋಣ ಅಂತ ಸಿದ್ಧನಾಗ್ತಾ ಇದ್ದೆ. ಸೊ ಆ ಸಂದರ್ಭದಲ್ಲಿ ಬಂದದ್ದು ಇದೇ ವಿಮಾನ ದುರಂತ. ಆ ಮುಖಗಳನ್ನು ನೋಡಿ ನನಗೆ ಅದನ್ನು ನೋಡಿದಂಥ ಸಂದರ್ಭದಲ್ಲಿ ಬದುಕು ಎಷ್ಟು ನಶ್ವರ ಅಲ್ವಾ ಅಂತ ಅನಿಸೋ ಪ್ರಾರಂಭ ಆಯಿತು. ಅದರ ಜೊತೆಗೆ ಕನಸುಗಳ ಬೆನ್ನು ಹತ್ತಿ ಹೊರಟವರು ಅಮೇರಿಕಾಕ್ಕೆ, ಇಂಗ್ಲೆಂಡ್ಗೆ, ಹೀಗೆ ವಿದೇಶಗಳಿಗೆ ಕನಸುಗಳ ಬೆನ್ನತ್ತಿ ಹೋಗುವವರು, ಅಲ್ಲಿ ಒಂದು ಅದ್ಭುತವಾದ ಜೀವನವನ್ನು ಕಟ್ಕೋಬೇಕು ಅಂತ ಬಯಸುವವರು. ಯಾಕೆ ಜನ ಬಯಸ್ತಾರೆ? ಯಾಕೆ ಭಾರತದ ಜನ ಭಾರತವನ್ನು ಬಿಟ್ಟು ಹೊರಗಡೆ ಹೋಗೋಕೆ ಇಷ್ಟಪಡ್ತಾರೆ ಅನ್ನೋದನ್ನು ಸಂಘಿಗಳು ಹೇಳಬೇಕು, ಮಂಗಿಗಳು ಹೇಳಬೇಕು, BJP ಅವರು ಹೇಳಬೇಕು. ಯಾಕೆ? ವಾಯ್? ನಮ್ಮದು ಮಹಾನ್ ಅತ್ಯದ್ಭುತವಾದ ದೇಶ ಆಗಿದ್ದರೆ ಯಾಕೆ ಕೆಲಸ ಹುಡುಕಿಕೊಂಡು ಜನ ದೇಶವನ್ನು ಬಿಡ್ತಿದ್ದಾರೆ? ಈ ಪ್ರಶ್ನೆ ನನ್ನನ್ನು ಕಾಡ್ತಾ ಇತ್ತು, ಇವತ್ತಿಗೂ ಕಾಡ್ತಾ ಇದೆ. ಅಂದರೆ ಇಲ್ಲಿ ಬದುಕು ಅಸಹನೀಯವಾದಾಗ, ಬದುಕಿನಲ್ಲಿ ಏನು ಬೇಕು ಅನ್ನೋದು ಸಿಗದಿದ್ದಾಗ, ಕನಸೆಂಬ ಕುದುರೆಯನ್ನೇರಿ ಜನ ಓಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇಲ್ಲಿ ಆದದ್ದು ಅದೇ ಅಂತ ನನಗೆ ಅನಿಸತೊಡಗಿತು. ಸೊ ಅದರ ಜೊತೆಗೆ ನಾನು ಇನ್ನೊಂದು, ನಾನು ಯಾವ ವಿಚಾರ ಮಾತನಾಡಬೇಕು ಮೀಸಲಾತಿ, ಸಾರಿ, ಜನಗಣತಿ ಬಗ್ಗೆ, ಅದು ಮಾತಾಡೋದಕ್ಕಿಂತ ಮೊದಲು ಈ ದೇಶದಲ್ಲಿ ಹಲವು ರೀತಿಯ ಜೋಕ್ಗಳಿದ್ದು. ಸರ್ದಾರ್ಜಿ ಜೋಕ್ ಅದು ಎಲ್ಲರಿಗೂ ಗೊತ್ತು. ಅದರಂತೆ ನೀವು ಮಂಗಳೂರಿನಲ್ಲಿ ಒಂದು ಜೋಕ್ ಇತ್ತು, ರಾಮಪ್ಪಣ್ಣನ ಜೋಕು ಅಂತ, ಅದು ಗೊತ್ತು. ಸೊ ಆದರೆ ಈಗ ಒಂದು ಹೊಸ ಜೋಕ್ ಪ್ರಾರಂಭ ಆಗ್ಬಿಟ್ಟಿದೆ ಇದಾದಮೇಲೆ. ಅದು ಯಾರ ಮೇಲೆ ಅಂತ ಹೇಳಲ್ಲ, ಬಟ್ ಆ ಜೋಕ್ಗಳನ್ನು ನಾನು ಹೇಳ್ತಾ ಹೋಗ್ಬೋದು. ಅದೇನು ಗೊತ್ತಾ? ಸೊ ಒಬ್ಬ ವ್ಯಕ್ತಿ ಎಷ್ಟು ಉನ್ನತ ಸ್ಥಾನಕ್ಕೆ ಹೋಗಿ ಫೇಲ್ ಆಗಿಬಿಟ್ರೆ ಅವನು ಮೊದಲ ಕೆಲಸ ಇರುತ್ತಲ್ಲ, ಆ ಮೊದಲ ಕೆಲಸ ಅಂದರೆ ಚಹಾ ಮಾರಾಟ ಮಾಡೋದು ಅಂತಾರಲ್ವ, ಅವು ಚಹಾ ಮಾರಾಟ ಮಾಡೋದಕ್ಕೆ ವಾಪಸ್ ಹೋದರೂ ಒಳ್ಳೆಯದು ಅಂತ ಕೆಲವರು ಹೇಳ್ತಾ ಇರೋದು. ಹೀಗೆ ಹಲವು ರೀತಿಯ ಜೋಕ್ಗಳು ಆ ವ್ಯಕ್ತಿಯ ಮೇಲೆ ಈಗ ಬರ್ತಾ ಇದೆ. ಸೊ ಅದ್ರ ಜೊತೆಗೆ ಅವ್ರು ಆಡಿರುವ ಮಾತುಗಳು ಆಯಿತಾ. ನಾನು ಇನ್ನೊಂದು ವಿಡಿಯೋ ನೋಡ್ತಾ ಇದ್ದೆ. ಸೊ ಅವರು ಅವರ ಇಂಗ್ಲೀಷ್ ಸರಿಯಾಗಿ ಬರೆದಿರೋದು ತಪ್ಪಲ್ಲ ಆದರೆ ಯಾವುದಾದ್ರೂ ಒಂದು ಭಾಷೆ ಸರಿಯಾಗಿ ಬರಬೇಕು ಅಂತ. ಎಲ್ಲ ಭಾಷೆಗಳನ್ನು ನೀವು ಟೆಲಿಪ್ರಾಂಪ್ಟರ್ನಲ್ಲಿ ಓದ್ಕೊಂಡು ಮಾಡೋಕ್ಕಾಗಲ್ಲ. ಸೊ ಅವರು ಒಂದು ಹೇಳ್ತಾ ಹೋಗ್ತಾರೆ, ಗರ್ಲ್ ಚೈಲ್ಡ್ ಏನಿದಾಗ ಅದಕ್ಕೆ ಸಂಬಂಧಪಟ್ಟ ಹಾಗೆ investigating girl child will lift the family ಅಂತ. Investigating girl child will lift the family. ಅವ್ರು ಏನು ಹೇಳೋದಕ್ಕೆ ಹೊರಟಿದ್ರು ನೋಡಿ. ಸೊ ಅದಕ್ಕೆ ಇನ್ಯಾರೋ ಹೇಳ್ತಾ ಇದ್ರು, ದೇಶಕ್ಕೆ ಯಾರು ಬೇಕಾದರೂ ಇರ್ಬೋದು, ದಡ್ಡರು ಅಧಿಕಾರಕ್ಕೆ ಬಂದರೆ ಇದೇ ಆಗುತ್ತೆ. ದಡ್ಡ ಮುಖ್ಯಮಂತ್ರಿ ಆದರೆ, ದಡ್ಡ ಪ್ರಧಾನಿ ಆದರೆ, you see investing on girl child ಅನ್ನೋ ಬದಲು ಇನ್ವೆಸ್ಟಿಗೇಟಿಂಗ್ ಆನ್ ಗರ್ಲ್ ಚೈಲ್ಡ್ ಅಂದ್ಬಿಡ್ತಾರೆ. ಇದು ಇಂಥ ಜೋಕ್ಗಳು ಭಾಳ ಮುಖ್ಯ. ಇನ್ಯಾರೋ ಬೈತಾ ಇರೋದು ನೋಡಿದ್ರೆ ಅದು ಇಲ್ಲಿ ಈ ಭಾರತ ಪಾಕಿಸ್ತಾನದ ನಡುವಿನ ಸಂಘರ್ಷವನ್ನು ಬಳಸ್ಕೊತಾ ಇದ್ದಂಥ ರೀತಿಗೆ ಸಂಬಂಧಪಟ್ಟ ಹಾಗೆ. ಸೊ ಎಲ್ಲ ಕಡೆ ಈ BJPಯವರು ದೊಡ್ಡ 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 ಬ್ಯಾನರ್ಗಳನ್ನ ಇದನ್ನೆಲ್ಲ ಹಾಕ್ತಾ ಇದ್ದಾರೆ. ಅಲ್ಲಿರೋ ಫೋಟೋಗಳು ಯಾರ್ದು? ಪ್ರಧಾನಿ ನರೇಂದ್ರ ಮೋದಿಯವ್ರದ್ದು ಅಲ್ವಾ? ಸೊ ಪ್ರಧಾನಿ ನರೇಂದ್ರ ಮೋದಿಯವ್ರದ್ದು ಈ ಸೈನಿಕನ ದೃಶ್ಯ ಇದನ್ನ ಹಾಕಬಿಟ್ಟು ಅವರೆಲ್ಲ ಗಡಿಗೆ ಹೋಗಿ ಏನೋ ಮಾಡಿದ್ರು ಅನ್ನೋ ರೀತಿ ಮಾಡ್ತಾ ಇದ್ದಾರಲ್ವ. ಸೊ ಹಾಗಿದ್ರೆ ಅವರಷ್ಟು ಇದಾಗಿದ್ದರೆ ಅಲ್ಲಿ ಗಡಿಗೆ ಕಳಿಸ್ಬಿಡೋದು ಅಲ್ಲ, ಒಳ್ಳೇದಲ್ವ ಅವ್ರನ್ನ ಅಲ್ವಾ? ದೇಶ ಆಳಕ್ಕಂತೂ ಆಗಲ್ಲ. ಈ ರೀತಿ ಜೋಕ್ಗಳು ಬರ್ತವೆ, ಬಿಟ್ಟು ಹಾಕ್ಬಿಡಿ. ನನಗೆ ಬಂದೆ ಎಸ್. ಇದು ಕಾಂತರಾಜ್ ವರದಿ, ಜಯಪ್ರಕಾಶ್ ಹೆಗಡೆ ವರದಿ. ಈ ವರದಿಗೆ ಸಂಬಂಧಪಟ್ಟ ಹಾಗೆ ಉಂಟಾದ ವಿವಾದಗಳು. ಈ ವಿವಾದಗಳನ್ನು ಬಗೆಹರಿಸುವುದರಲ್ಲಿ ಸಿದ್ದರಾಮಯ್ಯ ವಿಫಲರಾದರೂ ಏನಾದರೂ ಗೊತ್ತಿಲ್ಲ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರ ಕನಸಿನ ಮೇಲೆ ಚಪ್ಪಡಿ ಕಲ್ಲೆಳೆದಿದೆ. ಸಿದ್ದರಾಮಯ್ಯ ಹೈಕಮಾಂಡನ್ನು ಕನ್ವಿನ್ಸ್ ಮಾಡುವುದರಲ್ಲಿ ವಿಫಲರಾಗಿದ್ದಾರೆ. ಅದೇ ರೀತಿ KPCC ಅಧ್ಯಕ್ಷರು DK Shivakumar ಹೈಕಮಾಂಡನ್ನು ಕನ್ವಿನ್ಸ್ ಮಾಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಇದನ್ನು ನಾನು ಏನಂತೀನಿ ಗೊತ್ತಾ ನಿಮಗೆ? ನಿಮಗೆ ನೆನಪು ಇರ್ಬೋದು, VP Singh ಇದ್ದಂಥ ಸಂದರ್ಭದಲ್ಲಿ ನಡೆದದ್ದು. ಅದು ಹೇಗೆ ಅಂದರೆ ಗೊತ್ತಲ್ವಾ, ಮಂಡಲ್ ವರ್ಸಸ್ ಕಮಂಡಲ್ ಅಂತಿದ್ದರು. ಇದು ಒಂದು ರೀತಿ it's a symbolic sir, it's a symbolic. Kamandala versus Mandala. Mandala backward class reservation, backward class ಸಂಬಂಧಪಟ್ಟಿದ್ದು. ಕಮಂಡಲ ಅನ್ನೋದು ಕಮಂಡಲ ಹಿಡಿದವರು ಹೋರಾಟ ಗೊತ್ತಲ್ವಾ, ಮೀಸಲಾತಿ OBC ಮೀಸಲಾತಿ ವಿರುದ್ಧ ನಡೆದದ್ದು, ಎಷ್ಟೋ ಜನ ಕೂಡ ಸತ್ತರು, ಅದರ ಹಿಂದೆ ಸಂಘಿಗಳು BJPಗಳು ಎಲ್ಲ ಇದ್ದರು. ಸೊ ಅದು ಒಂದು ಸಿಂಬಾಲಿಕ್ ಆಯಿತು. ಈ ಕಾಂಗ್ರೆಸ್ ಒಳಗಡೆ ಈಗ ಈ ಒಂದು ಕಮಂಡಲವಾದಿಗಳು ಯಶಸ್ವಿಯಾಗಿದ್ದಾರೆ. ಮಂಡಲ್ ಪರ್ಸ್ಕೊಂಡು ಹೋಯಿತು.
ಸೊ ಅಂದರೆ ಇದು ಸಿದ್ದರಾಮಯ್ಯನವರ ಸೋಲು, ಅಂದರೆ ಇದು ಮಂಡಲ್ ಸೋಲು, ಕಮಂಡಲ್ ಜಯ. ಸೊ ಒಂದು ಈ ಜನಗಣತಿಯ ವಿಚಾರದಲ್ಲಿ ರಾಹುಲ್ ಗಾಂಧಿಯವರ ಸ್ಟ್ಯಾಂಡ್ ಏನೇ ಇರಲಿ, ಏನಿತ್ತು ಅನ್ನೋದು ಅದು ಬೇರೆ ವಿಚಾರ. ಆದರೆ Congress high command is playing a safe game ಅಂತ. ಅದೇನು ಅಂದರೆ ಈ ಕಾಂತರಾಜ್ ವರದಿ ಏನಿದೆ, ಈ ವರದಿಯ ಬಗ್ಗೆ ಆಕ್ಷೇಪ ಇದ್ದುದು ಮೇಲ್ಜಾತಿಗಳದ್ದು. ಬಹುತೇಕ ಮೇಲ್ಜಾತಿಗಳು ತಮ್ಮ ಜನಸಂಖ್ಯೆ ಜಾಸ್ತಿ ಇದೆ, ಈ ವರದಿಯ ಪ್ರಕಾರ ನಮ್ಮ ಜನಸಂಖ್ಯೆ ಕಡಿಮೆ ಆಗೋಗಿದೆ ಮತ್ತು ಅದನ್ನು ವೈಜ್ಞಾನಿಕವಾಗಿ ಮಾಡಿಲ್ಲ ಅಂತ. ಅಂದರೆ ಎಲ್ಲ ಮನೆಗಳಿಗೆ ಹೋಗಿ ಏನು ಜನಗಣತಿಯನ್ನು ಮಾಡಲಾಗುತ್ತೆ, ಆ ರೀತಿ ಜನಗಣತಿ ಮಾಡಿಲ್ಲ ಅನ್ನೋದು ಒಂದು. ಅದರ ಜೊತೆಗೆ ಬೇರೆ ಬೇರೆ ಜಾತಿಗಳು ಸಬ್ ಕಾಸ್ಟ್ ಮೆನ್ಷನ್ ಮಾಡೋದು, ಮಾಡದೇ ಇರೋದು, ಇದು ಎಲ್ಲ ಸೇರಿ ಒಂದು ಗೊಂದಲ ಸೃಷ್ಟಿಯಾದದ್ದು. ಅದನ್ನು ಸರಿಪಡಿಸಬೇಕು ಅನ್ನುವ ವಾದ. ಸೊ ಇದ್ರ ಬಗ್ಗೆ ಕಾಂಗ್ರೆಸ್ ಒಳಗಿನ ನಾಯಕರುಗಳು ಭಾಳಷ್ಟು ಜನ ವಿರೋಧ ವ್ಯಕ್ತಪಡ್ತಾರೆ. ಎಸ್ಪೆಷಲಿ ಲಿಂಗಾಯತರು, ಒಕ್ಕಲಿಗರು ಇದರ ವಿರೋಧ ಆಯಿತು. ಸೊ ಇದನ್ನು ಒಂದು ರೀತಿಯಲ್ಲಿ ಹಿಂದುಳಿದ ವರ್ಗಗಳ ವಿರುದ್ಧ ಮೇಲ್ಜಾತಿಗಳ ಜಯ ಅನ್ನುವ ವಿಶ್ಲೇಷಣೆಯನ್ನು ಕೂಡ ಮಾಡ್ಬೋದು. ಕಾಂಗ್ರೆಸ್ ಹೈಕಮಾಂಡ್ ಈಗ ಲಿಂಗಾಯತ ಮತ್ತು ಒಕ್ಕಲಿಗರ ಸೆಂಟಿಮೆಂಟ್ ಪರವಾಗಿ ನಿಂತಿದೆ ಅಂತ ಅವ್ರು ಹೇಳೋದೇನು, ಈ ಕಾಂತರಾಜ್ ವರದಿ ಇನ್ನೊಂದು ವರದಿ ಏನಿದೆ, ಆ ವರದಿಯನ್ನು ತಾತ್ವಿಕವಾಗಿ ಒಪ್ಪಿಕೊಳ್ಳಿ, ಆದರೆ ಸೊ ಆಕ್ಷೇಪಗಳಿಗೆ ಸಂಬಂಧಪಟ್ಟ ಇನ್ನೊಂದು ರೀತಿ ಜನಗಣತಿ ಮಾಡಿ ಅಂತ. ಅದರಲ್ಲಿ ಹಣ ಇಸಿ 180 ಕೋಟಿ 160 ಕೋಟಿ ಹೋಯ್ತು ಅನ್ನೋದು ಒಂದು ಹಣದ ವಿಚಾರ ಬಿಡಿ. ಒಂದು ಸರ್ಕಾರಕ್ಕಿಂತ ವಿಚಾರ ಮಾಡಬೇಕಾದ್ರೆ ಹಣ ಖರ್ಚು ಮಾಡಬೇಕಾಗುತ್ತೆ, ಅದ್ರ ಬಗ್ಗೆ ನಾನು ಮಾತನಾಡಲ್ಲ, ಹಣದ ವಿಚಾರದ ಬಗ್ಗೆ ಮಾತನಾಡಲ್ಲ. ಆದರೆ ಈ ಸಮಸ್ಯೆಯನ್ನು ಬಗೆಹರಿಸೋದು ಹೇಗೆ? ಸೊ ಈ ಒಂದು ಗಣತಿ ಏನಿದೆ, ಈ ಗಣತಿಯಿಂದ ಬರುವ ವರದಿ ಏನಿದೆ, ಆ ವರದಿಯಲ್ಲಿ ನನ್ನ ನನ್ನ ಜಾತಿಯ ಸಂಖ್ಯೆ ಜಾಸ್ತಿ ಇರಬೇಕು ಅನ್ನೋದನ್ನು ನೀವು ಹ್ಯಾಂಗೆ ಜಾಸ್ತಿ ಮಾಡೋಕ್ಕಾಗುತ್ತೆ? ಈಗ ಲಿಂಗಾಯತರು ಮತ್ತು ಒಕ್ಕಲಿಗರನ್ನು ಸಮಾಧಾನ ಪಡಿಸುವುದಕ್ಕಾಗಿ ನೀವು ಇಡೀ ಈ ಕಮ್ಯುನಿಟಿಯ ಜಾತಿ ಇಷ್ಟಿದೆ ಅಂತ ಇನ್ನೊಂದಿಷ್ಟು ಮಾಡೋಕ್ಕಾಗುತ್ತಾ? ಆಗಲ್ಲ. ಇದನ್ನು ಮಾಡ್ತಿದ್ರೆ ಮತ್ತೆ ಪ್ರಾಬ್ಲಮ್ ಸ್ಟಾರ್ಟ್, ಅನುಮಾನ ಬೇಕಾಗಿಲ್ಲ. ಈಗ ನೀವು ಇನ್ಯಾವುದೋ ಕರ್ನಾಟಕದ ಒಟ್ಟಾರೆ ಜನಸಂಖ್ಯೆ ಎಷ್ಟಿದೆ ಅದನ್ನಂತೂ ಕಡಿಮೆ ಮಾಡೋಕ್ಕಾಗಲ್ಲ ನಿಮಗೆ, ಅಲ್ವಾ? ಸೊ 6.5 ಕೋಟಿ 7 ಕೋಟಿ ಇದೆ ಅಂತ ಇಟ್ಕೊಳ್ಳಿ. ಈ 7 ಕೋಟಿ ಜನಸಂಖ್ಯೆಯನ್ನು ನೀವು ಆಯಾಯ ಜಾತಿಗಳಿಗೆ ಹಂಚ್ತೀರಿ, ಪರ್ಸೆಂಟೇಜ್ ನೋಡ್ತೀರಿ ಅಂತಂದರೆ ಅದನ್ನ ಹೆಂಗೆ ಮಾಡೋಕ್ಕಾಗುತ್ತೆ? ಸೊ ಯಾವುದೇ ವರದಿ ಬರಲಿ, ಕಾಂತರಾಜ್ ಬರಲಿ, ಜಯಪ್ರಕಾಶ್ ಹೆಗಡೆ ಬರಲಿ, ಇನ್ನೊಂದು ವರದಿ ಬರಲಿ, ನೀವು ಒಟ್ಟಾರೆ ಒಂದು ಜನಸಮುದಾಯದ ಜನಸಂಖ್ಯೆಯನ್ನು ಹೆಚ್ಚು ಕಮ್ಮಿ ಮಾಡೋಕ್ಕಾಗಲ್ಲ ಅಂತ. ಆದರೆ ಈಗ ಬೇಕು ಅಂತ ಒತ್ತಾಯ ಇದೆ. ಕರ್ನಾಟಕದಲ್ಲಿ ನಂಬರ್ 1 ಜಾತಿ ನಮ್ಮದು ಅಂತ ಲಿಂಗಾಯತರು ಹೇಳ್ತಾರೆ, ಒಕ್ಕಲಿಗರು ನಮ್ಮದು ಅಷ್ಟಷ್ಟೇ ಇದೆ ಅಂತಾರೆ, ದಲಿತರು ನಮ್ಮದು ಅಷ್ಟಿದೆ ಅಂತಾರೆ. ಏನು ಮಾಡಬೇಕು?
ಏನು ಮಾಡೋದೇನು ಇದಕ್ಕೆ? ಸೊ ಆದ್ದರಿಂದ ಇನ್ನೊಂದು ಗಣತಿ ಆದರೂ ಕೂಡ ಈ ಸಮಸ್ಯೆ ಬಗೆಹರಿಯುತ್ತೆ ಅನ್ನುವ ವಿಶ್ವಾಸ ನನಗೆ ಇಲ್ಲ. ಇದನ್ನು ಹೀಗೆ ಡ್ರ್ಯಾಗ್ ಮಾಡುವುದು ಒಂದೇ ಈಗ ಉಳಿದುಕೊಳ್ಳುವ ದಾರಿ. ಯಾಕೆಂದರೆ ಈ ದೇಶದಲ್ಲಿ ಜನಸಮುದಾಯಗಳು ಜಾಗೃತ ಆಗಿವೆ. ಸೊ ಜಾತಿ ನಿಷ್ಠೆ ಏನಿದೆ, ಈ ಜಾತಿ ನಿಷ್ಠೆ ಅನ್ನುವುದೇನೆ ಅದು ಸತ್ಯವನ್ನು ಒಪ್ಪಿಕೊಳ್ಳುವುದಕ್ಕೆ ಸಿದ್ಧ ಇರಲ್ಲ. ಅಂದರೆ ಸರ್ಕಾರ ಮಾಡುವ ಜನಗಣತಿ ಏನಿದೆ, ಈ ಗಣತಿ ಆಧಾರದ ಮೇಲೆ ನೀವು ಆಯಾ ಸಮುದಾಯಗಳಿಗೆ ನೀಡಬೇಕಾದ ಸೌಲಭ್ಯವನ್ನು ಇನ್ನೊಂದನ್ನು ಕೊಡ್ತೀರಿ ಅನ್ನೋದು ಇದಕ್ಕೆ ಮೂಲಭೂತವಾದ ಕಾರಣ. ಆದ್ದರಿಂದ ಯಾರನ್ನು ಮಾಡ್ತೀರಿ? ಈಗ ಇರುವ ಸಮಸ್ಯೆ ಅಂದರೆ ಯಾರೋ ಒಬ್ಬರು ಹಿಂದುಳಿದ ವರ್ಗದವ್ರನ್ನ ನೀವು ಗಣತಿಗೆ ನೇಮಿಸಿದ್ರೆ ಅಪ್ಪರ್ ಕಾಸ್ಟ್ನವ್ರು ನಮಗೆ ಅನ್ಯಾಯ ಅಂತಾರೆ. ಅಪ್ಪರ್ ಕಾಸ್ಟ್ನವ್ರು ನೇಮಿಸಿದ ತಕ್ಷಣ ಅವರು ಹಿಂದುಳಿದ ವರ್ಗದವರು ದಲಿತರಿಗೆ ಅನ್ಯಾಯ ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ. ಎಲ್ಲರ ತಲೆ ಒಳಗಳು ತುಂಬಿದ್ದು ಜಾತಿ ಜಾತಿ ಜಾತಿ. ಹೆಂಗೆ ಹ್ಯಾಂಡಲ್ ಮಾಡ್ತೀರಿ ಇದು? ಸೊ ಅದ್ರ ಜೊತೆಗೆ ಇದು ಒಟ್ಟಾರೆಯಾಗಿ ಸಿದ್ದರಾಮಯ್ಯನವರು ಏನಿದ್ದಾರೆ, ಅವರು ಕರ್ನಾಟಕದ ಎರಡನೇ ದೇವರಾಜ ಅರಸು ಅನಿಸಿಕೊಳ್ಳುವ ಅದಕ್ಕೆ ಇಸಿ ಹೊರಟಿದ್ರು. ಈಗ ಅವರ ಆಸೆಗೆ ಸೊ ಕಾಂಗ್ರೆಸ್ ಹೈಕಮಾಂಡ್, ನಾನು ಈ ಮೊದಲು ಹೇಳಿದಾಗೆ ಚಪ್ಪಡಿ ಕಲ್ಲ ಎಳೆದಿದೆ, ಸಮಾಧಿ ಮಾಡಿದೆ. ಈಗ ತಕ್ಷಣ ಆಗುತ್ತೆ ಅಂತ ನನಗೆ ನಂಬಲ್ಲ. ಇನ್ನು 3 ತಿಂಗಳಲ್ಲಿ ಮಾಡಬೇಕು ಅಂತ ಸರ್ಕಾರ ಹೇಳಿದೆ, ಇನ್ನೊಂದು ಅಂಕಿಅಂಶ ಬರುತ್ತೆ, ಅದಕ್ಕೆ ಮತ್ತೆ ಪ್ರತಿಭಟನೆ ಶುರುವಾಗುತ್ತೆ. ಆಗ ಮತ್ತೆ ಕಾಂಗ್ರೆಸ್ ಹೈಕಮಾಂಡ್ ಇನ್ಯಾರೋ ಇಂಟರ್ಫಿಯರ್ ಮಾಡಬೇಕು, ಇಲ್ಲ ರೀ ಆ ಜಾತಿದು ಇಷ್ಟಿದೆ, ಈ ಜಾತಿ ಇಷ್ಟಿದೆ, ಈ ಜಾತಿ ಸಂಖ್ಯೆ ಇಷ್ಟು, ಅದು ಅವ್ರು ಗಲಾಟೆ ಮಾಡ್ತಿದ್ದಾರೆ, ಇನ್ನೊಮ್ಮೆ ಸಮೀಕ್ಷೆ ಮಾಡಿ ಅನ್ಬೋದು. ಸೊ ಅಂದರೆ ಈ ವಿಚಾರವು, ಇಡೀ ವಿಚಾರ ಏನಿದೆ ಅದನ್ನು ರಾಜಕೀಯ ದೃಷ್ಟಿಕೋನದಿಂದ ನೋಡೋದೇ ಇದಕ್ಕೊಂದು ಸಮಸ್ಯೆ. ಇದಕ್ಕೊಂದು ರಾಜಕೀಯ ದೃಷ್ಟಿಕೋನದಿಂದ ನೀವು ಯಾವಾಗ ನೋಡ್ತೀರಿ ಆವಾಗ ರಾಜಕೀಯ ಲಾಭ ಮತ್ತು ನಷ್ಟದ ಪ್ರಶ್ನೆ ಬರುತ್ತೆ. ಯಾವಾಗ ರಾಜಕೀಯ ಲಾಭ ನಷ್ಟದ ಪ್ರಶ್ನೆ ಬರುತ್ತೆ, ಈ ವಿಚಾರವೇ ಒಂದು ವ್ಯಾಪಾರದ ವಸ್ತು ಆಗುತ್ತೆ. ಲಾಭ ನಷ್ಟ ಆದ ಕಣ ವ್ಯಾಪಾರ, ಸತ್ಯ ಸಾಯ್ತಾ ಹೋಗುತ್ತೆ, ಸತ್ಯಕ್ಕೆ ಸೋಲಾಗುತ್ತೆ. ಈಗಿದೆ ಅಂತ ನನಗೆ ಅನಿಸುವುದಕ್ಕೆ ಪ್ರಾರಂಭ ಆಗಿದೆ, ಆ ಸ್ಥಿತಿ ಬಂದಿದೆ. ಎನಿವೆ ಸಿದ್ದರಾಮಯ್ಯ ತಮ್ಮ ಈ ಅವಧಿಯಲ್ಲಿ ಮತ್ತೆ ಈ ಒಂದು ಜನಗಣತಿಯನ್ನು ಮಾಡಿಸಿ ಸಮಾಜದಲ್ಲಿ ತುಳಿತಕ್ಕೆ ಒಳಗಾದವರಿಗೆ ಹೆಚ್ಚಿನ ಸೌಲಭ್ಯವನ್ನು ಕೊಡಿಸೋದಕ್ಕೆ ಯಶಸ್ವಿ ಆಗ್ತಾರೋ ಗೊತ್ತಿಲ್ಲ. ಅವರಿಗೆ ಹೈಕಮಾಂಡ್ ಮಾಡಿದ ಬಗ್ಗೆ ಸಿದ್ದರಾಮಯ್ಯನವರಿಗೂ ಬೇಸರ ಇದ್ದಂತೆ ಕಾಣ್ತಾ ಇದೆ. ಆ ಕಾರಣಕ್ಕೆ ಇದು ನನ್ನದಲ್ಲ, ಹೈಕಮಾಂಡ್ ಹೈಕಮಾಂಡ್ ಅಂತಿದ್ದಾರೆ. ಅದ್ರ ಜೊತೆಗೆ ಇನ್ನೂ ಕೆಲವು ಪ್ರಶ್ನೆಗಳಿದೆ. ಹೈಕಮಾಂಡ್ ಎಷ್ಟರ ಮಟ್ಟಿಗೆ ಇಂಟರ್ಫಿಯರ್ ಮಾಡಬೇಕು ಅದನ್ನು ನಾನು ಈ ವಿಚಾರನ ಇನ್ನೊಂದು ವಿಶ್ಲೇಷಣೆಯನ್ನು ಸ್ವಲ್ಪ ರೆಫರ್ ಮಾಡಿದೆ, ನನಗೆ ಅದನ್ನು ಜಾಸ್ತಿ ಹೇಳೋಕ್ಕಾಗಿಲ್ಲ.
ನೀವು ಹೈಕಮಾಂಡ್ ನಿರ್ದೇಶನದಿಂದ ನೀವು ಸರ್ಕಾರ ನಡೆಸ್ತೀರಿ ಅಂತಂದರೆ, ಸೊ ಹೈಕಮಾಂಡ್ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರೇ ಬಂದು ಇಲ್ಲಿ ಕೂತ್ಕೋಬೋದಲ್ವಾ? ಡಿಫ್ಯಾಕ್ಟೋ ಆಗ್ಬಿಟ್ಟು ನೀವು ಪ್ರಾದೇಶಿಕ ನಾಯಕತ್ವಕ್ಕೆ ನೀವು ಬೆಲೆ ಕೊಟ್ಟಾಗ ಇದು ಭಾಳ ಸೂಕ್ಷ್ಮವಾದ ವಿಚಾರಗಳು, ಹೀಗೆ ಅಂತ ಹೇಳೋಕ್ಕಾಗಲ್ಲ. ಹಾಗೆ ನೋಡಿದ್ರೆ ಹೈಕಮಾಂಡ್ ಇಂಥ ವಿಚಾರದಲ್ಲಿ ಮಧ್ಯ ಪ್ರವೇಶಿಸಕೂಡದು ಅಂತಲೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಆದರೆ ಇದರಿಂದ ನಮಗೆ ಗೊತ್ತಾಗುವುದು ಒಂದು ರಾಜಕೀಯ ಪಕ್ಷದ ಆಲೋಚನಾ ಕ್ರಮ ಯಾವ ರೀತಿ ಇದೆ, how they are thinking, ಇದು ಗೊತ್ತಾಗುತ್ತೆ ಅಷ್ಟೇ. ಅಲ್ಟಿಮೇಟ್ಲಿ ಪೊಲಿಟಿಕಲ್ ಬೆನಿಫಿಟ್ಸ್, ರಾಜಕೀಯ ಲಾಭವನ್ನೇ ಎಲ್ಲದಕ್ಕೂ ಮುಖ್ಯವಾದದ್ದು ರಾಜಕಾರಣಿಗಳಿಗೆ, ರಾಜಕೀಯ ಪಕ್ಷಗಳಿಗೆ. ಅವರ ರಾಜಕೀಯ ಲಾಭವನ್ನು ಬಿಟ್ಟು ಆಲೋಚನೆ ಮಾಡಲ್ಲ. ನನಗಿದರಿಂದ ಲಾಭ ಆಗುತ್ತಾ, ನಾನು ಇದರಿಂದ ನಾಯಕ ಆಗ್ತೀನೋ, ಇದನ್ನ ಮಾಡೋಣ, ಇದರಿಂದ ನಾನು ಇಷ್ಟು ಮತ ಬರುತ್ತೋ, ಈ ಜನಸಮುದಾಯ ನನ್ನ ಜೊತೆ ನಿಂತ್ಕೊಳ್ಳುತ್ತಾ, ಇಷ್ಟು ಮಾಡೋಣ. ಅದರ ಒಂದೇ ಸತ್ಯ ಅಲ್ಲ. ಅದನ್ನು ಮೀರಿದ ಒಂದು ರಾಜಕೀಯ ಲಾಭವನ್ನು ಮೀರಿದ ಒಂದು ಸಮಚಿತ್ತ ಒಬ್ಬ ರಾಜಕಾರಣಿಗೆ ಬೇಕಾಗುತ್ತೆ. ಈ ಶೂಟ್ ಅದು ಈ ದೇಶದಲ್ಲಿ ಇವತ್ತು ಉಳಿದೇ ಇಲ್ಲ. ಎಂಥ ಒಂದು ಸ್ಥಿತಿ ಇದೆ ಅಂತಂದರೆ, ಯಾವುದೇ ಒಬ್ಬ ರಾಜಕಾರಣಿ ಅವನು ಇಂಥ ಮೌಲ್ಯಗಳಿಗೆ ಬದ್ಧನಾಗಿದ್ದಾನೆ ಅಂತಾಗಲಿ, ಒಂದು ರಾಜಕೀಯ ಪಕ್ಷ ಆಗಿದೆ ಅಂತಾಗಲಿ ಹೇಳಲಾರದ ಒಂದು ಅಪಾಯಕರ ಸ್ಥಿತಿ ಬಂದು ನಾವು ತಲುಪಿದ್ದೇವೆ. This is situation ನಾವು. I don't know what will happen, ಏನಾಗುತ್ತೋ ನಮಗೆ ಗೊತ್ತಿಲ್ಲ. ಸೊ ಎನಿವೆ, ಈ ಒಂದು ಸುದ್ದಿ ವಿಶ್ಲೇಷಣೆ ಕೊನೆಯಲ್ಲಿ ನನಗೆ ಮತ್ತೆ ಅದೇ ಮುಖಗಳು ಕಾಣ್ತಾ ಇವೆ. ಅದೇ ಆಕಾಶದಲ್ಲಿ ಹಾರ್ತಾ ಇರುವ ವಿಮಾನ ಮೇಲೆದ್ದ ಕೆಲವೇ ನಿಮಿಷಗಳಲ್ಲಿ ಹೋಗಿ ಒಂದು ಕಟ್ಟಡಕ್ಕೆ ಹೊಡೆಯೋದಿದೆಯಲ್ಲ, ಅದರ ಜೊತೆಗೆ ಆ ಕಟ್ಟಡದಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗಳಿದ್ದರು. ಅವರೆಲ್ಲ ಸೇರಿ ಬೇರೆಯವರ ಜೀವ ಉಳಿಸುವ ಕಾಯಕದಲ್ಲಿ ತೊಡೆದುಕೊಳ್ಳುವುದಕ್ಕಾಗಿ ಹೊರಟಿದ್ದರು. ಅವರ ಜೀವ ಹೊರಟೋಯ್ತು. ಅವರು ಎಷ್ಟು ಜನ ಹೋದು ಅಂತ ಅಧಿಕೃತ ಅಂಕಿ ಸಂಖ್ಯೆಗಳು ಕೂಡ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಗೊತ್ತಿಲ್ಲ, ಈ ದೇಶದಲ್ಲಿ ಸಾವು ತಾಂಡವವಾಡ್ತಾ ಇದೆ. ಸೊ ಭಾರತ ಪಾಕಿಸ್ತಾನದ ಏನು ಯುದ್ಧ ಆಯಿತು, ಅದರಲ್ಲೂ ಎಷ್ಟು ಜನ ಸತ್ತರು ಗೊತ್ತಿಲ್ಲ. ಸಾವು ಸಾವು ಸಾವು. ಈ ಸಾವುಗಳ ನಡುವೆ ರಾಜಕಾರಣಿಗಳು ಆಟ ಆಡ್ತಿದ್ದಾರೆ. ಈ ಸಾವುಗಳ ನಡುವೆ ಅವರು ತಮ್ಮ ಬೇಳೆಯನ್ನು ಬೇಯಿಸ್ಕೊತಾ ಇದ್ದಾರೆ. ಇವತ್ತಿಗೆ ಇಷ್ಟೇ ಸಾಕು. ಇನ್ನೊಂದು ವಿಚಾರದಾಗ ಮತ್ತೆ ಮಾತಾಡ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ನಿಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ನಮಸ್ಕಾರ.